ಯಾನ್ ವಾವಾಸ ಎಲ್ಲ ಬಾತೇರ ಆ ಪ್ರಶ್ನೆ ಆತು ಆರ್ನಂತೆ ಮಲಿಯೆಲ್ಲ ಬರ್ಪುಣೆ ಎಂಕ್ ಆ ವಿಷಯ ಆತು. ಎಂಕೇತು ಗೊತ್ತುಂಡು ಮುಖ್ಯ ಆತು, ಜನಕ್ಲೆಗೆ ಏತು ಮುಟ್ಟೋಡು ಅನ್ಪಿನ ಮುಖ್ಯ. ಏನೋರ ಅಂಚೆನೆ ಆತನವರ ಬೊಂಬಾಯಿಗೆ ಎರಡು ಸಾವಿರದ ಐದನೇ ಇಸ್ವಿಡರ ಬೊಂಬಾಯಿ ಪೋಯಿನಿ ನಾನು. ಬೊಂಬಾಯಿ ಪೋನ ಊರ್ದಾಗಲು ಪೂರ ಸೇರ್ದ ಮಲ್ಲ ಕಾರ್ಯಕ್ರಮ ಮಲ್ತಿತ್ತೇರು ಹೊಸೈಡ್. ಯಾನ್ ಅಲ್ಲಿ ತುಳುಟು ಪಾತೇರ್ನಿ, ತುಳುಟು ಪಾತೇರ್ದು ತೀರ್ಥ ಜತ್ತೊಂದು ಬನ್ನಾಗ ಒರಿ ಯಾನ್ ತೂಪೇನು ಪಾತೆರೊಂದು ಪುನ ಒರಿ ತೆಲ್ತೊಂದುತ್ತೆ ತಾಟಿ ಬೊಟ್ಟೊಂದುತ್ತೆ ಮೇನ ಅಭಿಮಾನಿ ಪುನ್ ಬೊಕ್ಕಲ ಪತ್ತು ನಿಮಿಷ ಹೆಚ್ಚ ಪಾತೇರಿ ಪಾತೇರ್ದು ತೀರ್ಥ ಜತ್ತೊಂದು ಬರ್ಪೇನ ಅಡ ಕೆಂಡೆ ಅನ್ನೆರ ಎನ್ನ ಆಶೀರ್ವಚನ ಅರ್ಥನ ಇಂಚನ ಪೊರ್ಲ ನಗೆಂಡೆ ತುಳುಟು ಪಾತೇರ್ತೀನಿ ನಾವು ಆಯ್ವಂಡೆ ಕ್ಯಾ ಬೋಲ್ತಾ ಮೇರೆಗೆ ತುಳು ನೈ ಆತ ಐವಂಡೆ ಕಲಾಸ್ ವಿಷಯನೇ ಗೊತ್ತೇ ಜಾಯ್ ನಮ್ಮ ಮುಟ್ಟುದಿನಿ ಅಂಚಾದ ಒಂಚೂರು ತೆರಿಯೋಡು ಪನ್ಪಿನ ಉದ್ದೇಶಡು ಯಾನ್ ಈ ವಟಾರಕ್ಕೆ ಮಸ್ತತಿ ಬೈದೆ ಇಡೇ ಬೈದು ಜಿ ಅಂಡ ನಮ್ಮ ಈ ಸೈಡ್ದ ಮಸ್ತ್ ಮುಸ್ಲಿಮ್ಸ್ ಕಾರ್ಯಕ್ರಮಕ್ಕೆ ಏನು ಬೈದೆ ಏನು ಏ ನಮ್ಮ ಪ್ರೀತಿ ಇಲ್ಲ ಇದ್ದಾರೆ ಏನ ಒಂಜಿ ಮ ಸ್ನೇಹ ಸಂಗಮ ನಮ್ಮ ಮಾತ ಒಟ್ಟು ಹೃದಯ ಒಟ್ಟು ಮಲ್ಪುನ ಒಂಜಿ ಕಾರ್ಯಕ್ರಮ ಕನೆಕ್ಟಿಂಗ್ ಇತ್ತ ಕನೆಕ್ಟ್ ಮಲ್ಪುನ ಬನ್ನಾಗ ಮೊಬೈಲ್ ಕನೆಕ್ಟಿಂಗ್ the people ಪನ್ಪುನು ಮೊಬೈಲ್ ಅಡ್ವರ್ಟೈಸ್ಮೆಂಟ್ ತೂಪಾರ್ ನಿಂಗಲ ಏತು ಜನ ಕನೆಕ್ಟ್ ಮಲ್ಪುನು ನಂಗೆ ಗೊತ್ತಾಪುಜಿ ನಮ್ಗೆ. ಏ ಇತ್ತೆ ಈ ಅಡ್ವಾನ್ಸ್ ಟೆಕ್ನಾಲಜಿ ಅಂಚ ಉಂಡು ತುಲೆ ಒಂಜಿ ಕಾಲ ಇತ್ತು ನಮನ ಊರುಡು ಮಲ ಮಲ್ಲ ಗುತ್ತಿನಗಲೆ ಇಬ್ರ ಮೊಬೈಲ್ ಒಂದು ಫೋನ್ ಇತ್ತು ಇಲ್ಲಾಡು. ಅವೇ ಫೋನ್ ಒಂತೆ ದುಂಪೋದು ಪೋದು ಪೋದು ಇಲ್ಲ ಇಲ್ಲ ಫೋನ್ ಬರ್ತನೆ ಲ್ಯಾಂಡ್ ಫೋನ್. ಇಲ್ಲಾಗ ಲ್ಯಾಂಡ್ ಫೋನ್ ಬಂದಾಗ ನಮನ ಅಜ್ಜಿರ ನಮನ ಮಾಮನ ಅತನ ನಮನ ಅಮ್ಮೇರ ಓಲ ಬೊಂಬಾಯಿ ಉಪ್ಪುನಾಗ ಒಂಜಿ ವಾರಕ್ಕೆ ಒಂಜಿ ಸರ್ತಿ ಪದಿನೈದು ದಿನಕ್ಕೆ ಒಂದ್ಸತಿ ತಿಂಗಳಿಗೆ ಒಂದ್ಸತಿ ನಮ್ಮ ಇಲ್ಲಾಗ ಲ್ಯಾಂಡ್ ಫೋನ್ಗೂ ಎಸ್ ಟಿ ಡಿ ಬೂತುರ್ದು ಫೋನ್ ಮಲ್ತೊಂದಿತ್ತೇರು. ಆ ಫೋನ್ ಮಂತೊಂದು ಉಪ್ಪುನಾಗ ಇಲ್ಲಡತ್ತಿನ ಅಂಚಿತ್ತಿನ ಎರಡ್ ಜನಲ ಒಟ್ಟುಗಾದು ಆ ರಿಸೀವರ್ಗೆ ನಮ್ಮ ಕೆಬಿ ಕೊರೊಂದಿತ್ತ. ಅವಳಿ ನಮ್ಮ ಬಾಂಬೆ ತಿನಾರ ಆರು ಏತ್ ಪಾತೇರ್ವೆ ಎಂಚಿನ ಪಾತೇರ್ವೆ ಒಂಜಿ ನಿಮಿಷ ಅಂಡಲ ಯಾನಾಡ ಪಾತೇರ್ವೆ ಅಂತ ಅಂದು ಪ್ರೀತಿಡ್ ಆ ಫೋನ್ ರಿಸೀವರ್ನ ಒಯ್ತಿಗೆ ತೊಂದಿತ್ತೇರು. ಒಂಚೂರು ಯಾನ್ ಪಾತೇರ್ವೆ ಯಾನ್ ಪಾತೇರ್ವೆ ಪನೊಂದಿತ್ತೇರು. ಅವೇ ಇನಿ ಫೋನು ಅಡ್ವಾನ್ಸ್ ಆದ ನಮ್ಮ ಮೊಬೈಲ್ ಕಿಸೆಕ್ ಬತ್ತನ. ಇನಿ ತುಲೆ ಓಲಾಂಡಲ ಇಲ್ಲಾಡು ಮೊಬೈಲ್ ರಿಂಗ್ ಅಂಡ ಅಮ್ಮೇರ್ನ ಮೊಬೈಲ್ ರಿಂಗ್ ಅಂಡ ಸೀದ ಕಂಡದ ಕೋಂಟು ಗೋಪಿ. ಅವೇ ಅಪ್ಪನ ಮೊಬೈಲ್ ರಿಂಗ್ ಅಂಡ ಅಲ್ಲಿ ಕೋನೆದಲ್ಲ ಬೀಗ ಬಾರ್ದು ಬಾತೇರ್ವಲ್. ಮಗಲ್ನ ಫೋನ್ ರಿಂಗ್ ಅಂಡ ಗುಡ್ಡೆ ಬೋದು ಬಾತೇರ್ವಲ್. ತುಲೆ ಆಲೋಚನೆ ಅಲ್ವ ದೇವನ ಒರಿಯಾಗಲ ಒಡ್ಚವು ದೇವನ ಆಯನ ಪ್ರೈವೇಟ್. ಅವೇ ನಮ್ಮ ಒಂಜಿ ಕಾಲೋಡು ರಿಸೀವರ್ಗೆ ನಮ್ಮ ಕೆಬಿ ಕೊರೊಂದಿತ್ತ. ಇನಿ ವಿಜ್ಞಾನ ನಮ್ಮನ್ನು ಒಟ್ಟು ಮಲ್ಪುನೆತ್ತ ಬದಲಿಗೆ ನಮ್ಮನ್ನು ದೂರ ಮಲ್ತೊಂದು. ನಮ್ಮ ಭಾರತದ ಆಧ್ಯಾತ್ಮ ಆಧ್ಯಾತ್ಮ ಬಂದಾಗ ನಮ್ಮ ಒಂಜಾತ್ ಕುಂಟುಡು ಆಧ್ಯಾತ್ಮವನ ನಮನ ವೇಷಡುಪ್ಪುನತ್ತವ ಅಂತರ್ಯಡುಪ್ಪುನ ಅಂಚಿತ್ತಿ ನಾವು. ನಮ್ಮ ಭಾರತದ ಒಂಜಿ ಆಧ್ಯಾತ್ಮದ ಒಂಜಿ ಸ್ಥಿತಿ ಎಂಚ ಉಂಡು ತುಲೆ. ಕಾರ್ಗಿಲ್ ಯುದ್ಧ ಆಪಿನ ಪೊರ್ತುಡು, ಕಾರ್ಗಿಲ್ ಯುದ್ಧ ಆಪುನ ಪಾಕಿಸ್ತಾನ ಬೊಕ್ಕ ಭಾರತ. ಆತನಗ ಪಾಕಿಸ್ತಾನದ ನೂರ್ ಪಾತಿಮಾ ಪನ್ಪಿನಂಚಿತ್ತಿನ ಪೊನ್ನನ ಅಪ್ಪೆ ಭಾರತದ ವೀಸಾಗ ಅಪ್ಲೈ ಮನ್ಪಾಲ್. ಆಲ್ ಬರೆಪಲ ಇಟ್ಟು ಎನ್ನ ಬಾಲೆಗೆ ಹೃದಯದ ತೊಂದರೆ ಉಂಡು, ಪಾಕಿಸ್ತಾನಡು ಅವೇನು ಆಪರೇಷನ್ ಮಲ್ಪನಂಚಿತ್ತಿನ ಸೌಕರ್ಯ ಇಜ್ಜಿ, ಅವೇನು ಎಂಕ್ ಭಾರತಡು ಬೆಂಗಳೂರು ಎಂಕ್ ಆಪರೇಷನ್ ಮಲ್ಪಡು ಎಂಕ್ ವೀಸಾ ಕೊರ್ಲೆ ಏನ್ ಪನ್ಪಾಲ್. ಕಾರ್ಗಿಲ್ ಯುದ್ಧದ ಪೊರ್ತುಗು ಪಾಕಿಸ್ತಾನ ಬೊಕ್ಕ ಇಂಡಿಯಾ ವಾರ ಒಂದುಂಡು. ಉನೇನು ತೂಯಿನಂಚಿತ್ತಿನ ಭಾರತ ಸರ್ಕಾರ ನೂರ್ ಪಾತಿಮಾಗ್ಲ ನೂರ್ ಪಾತಿಮಾನ ಅಪ್ಪೆಗ್ಲ ವೀಸಾ ಗ್ರಾಂಟ್ ಮಲ್ಪು. ತೂಲೆ ಆಲೋಚನೆ ಮಲ್ಪಲ ಆಲ್ ಮುಸ್ಲಿಂ. ಆ ಆಪರೇಷನ್ ಆಪಿನಿ ನಾರಾಯಣ ಹೃದಯಾಲಯಡು ಬೆಂಗಳೂರು. ಆ ಆಪರೇಷನ್ ಮಲ್ಪುನಂಚಿತ್ತಿನ ಡಾಕ್ಟರ್ ಚೆರಿಯನ್ ಪನ್ಪಿನಾರ್ ಕ್ರಿಶ್ಚಿಯನ್. ಒಂದು ಭಾರತ ಅನ್ಮನ್ಪಿನ ಪಾತಿರನ್ ಮನ್ಪಿರ್ ತುಲಿ ಏತು ಸಹೋದರತೆ, ಒಂದು ಪ್ರೀತಿ, ಒಂದು ನಿಜವಾಯಿನ ಆಧ್ಯಾತ್ಮ. ನೂರ್ ಪಾತಿಮಾನ ಆಪರೇಷನ್ ಆಯ್ಬೊಕ್ಕ ಅಲ್ಲೇನ ಏರ್ಪೋರ್ಟ್ಗೂ ಪಿರಪೋನಾಗ ಆ ನೂರ್ ಪಾತಿಮಾನ ಅಪ್ಪೆಡ ಪತ್ರಕರ್ತರ್ಕೇನ್ವೇರು ಈ ಪಾಕಿಸ್ತಾನ ಇಂಡಿಯಾ ವಾರಾನಗ ಬತ್ತ ಕಾರ್ಗಿಲ್ ಇತ್ತ ನಿನ್ನ ಬಾಲ್ಯದ ಆಪರೇಷನ್ ಅನ್ನ ನಿನ್ನ ದಾದ ಸಂದೇಶ ಈ ಊರಿಗೊಂದು ಕೇನ್ನಾಗ ಆ ನೂರು ಪಾತಿಮಾನ ಅಪ್ಪೆ ಪನ್ಪಾಲೆ ಯಾನು ಪಾಕಿಸ್ತಾನವ್ರದ್ದು ಇಡೆ ಬನ್ನಾಗ ಎನ್ನ ಹೃದಯದ ಲಬ್ ಡಬ್ ಲಬ್ ಡಬ್ ಅನ್ಪಿನ ಶಬ್ದ ಬರೊಂದಿತ್ತು. ಯಾನ್ ನನ್ನ ಪೋಯಿ ಬೊಕ್ಕ ಪಾಕಿಸ್ತಾನೋಗು ಎನ್ನ ಬಾಲದ ಹೃದಯಡು ಇಂಡಿಯಾ ಇಂಡಿಯಾ ಭಾರತ ಪನ್ಪಿನಂಚಿತ್ತಿನ ಶಬ್ದೊಂದು ಕೇನು ಏನ್ ಪನ್ಪಾಲ್ ಒಂದು ಬಾ ಆಧ್ಯಾತ್ಮ. ಇಂಚಿನೊಂಜಿ ವಿಸ್ತೃತವಾಯಿನಂಚಿತ್ತಿನ ಒಂಜಿ ಆಧ್ಯಾತ್ಮಿಕ ಜೀವನ ನಮ್ಮ ಮಸೀದಿಲೇಡು ಆತರ ದೇವಸ್ಥಾನಲೇಡು ಮಠ ಮಂದಿರಲೇಡು ಮಲ್ಪು. ಏ ಹೇಪಲ ಪನ್ನೊಂದು ದುಮ್ಮೇನ್ ಪನ್ನೊಂತೆ ಅಬ್ದುಲ್ ಕಲಾಂನ ಉದಾಹರಣೆ ಪನ್ನೊಂತೆ ಕೂಡ ಬೋಡ್ಡನಿಗಲೆ ಪನ್ಪೆ ಏನ್ ಪಂತಿನ ಹೀರೆಗಳ ನೆನಪಿಪ್ಪಂದ ಈಗ ಕೂಡ ಪನ್ಪಿನಿ. A P J Abdul Kalam ಒಂಜಿ ದಿನ ಒಂಜಿ ಮಲ್ಲ ಕಾರ್ಯಕ್ರಮಕ್ಕೆ ಪೋಪೇರು. ಆ ಮಲ್ಲ ಕಾರ್ಯಕ್ರಮ ಓಲಾಪಿನ ಮನ ಹಿಂದೂ ಉತ್ಸವ. ಆ ಹಿಂದೂ ಉತ್ಸವ ಆಪಿನ ಓಲ ಪನ್ನಾಗ ಚರ್ಚ್ ಹಾಲ್. ಅವಳು A P J Abdul Kalam ಒಂಜಿ ಉದ್ಗಾರ ಗೆಪ್ಪೇರು. ಇನಿ ಹಿಂದೂ ಉತ್ಸವ ಚರ್ಚ್ ಹಾಲ್ ಒಂದುಂಡು, ಅವೇನು ಉದ್ಘಾಟನೆ ಮಲ್ಪನೆ ಯಾನ ಮುಸ್ಲಿಂ ಸಮಾಜದ ಒಂದು ಭಾರತ ಅನ್ಮನ್ಪಿನ ಪಾತಿರ, ಒಂದು ಐಕ್ಯತೆ ಅನ್ಮನ್ಪಿನ ಪಾತಿರ ಅನ್ಮನ್ಪೇರು. A P J Abdul Kalam ಪನ ಏತ್ ಖುಷಿತ ವಿಷಯ ನಂಗೆ. ಇನಿ A P J Abdul Kalam ನಮ್ಮನೊಟ್ಟಿಗೆ ಇಜ್ಜೇರು ಆಂಡಲಾರು ಉಲ್ಲೇರು ಪನ್ಪಿನ ನಂಗೆ ಬಾಸ ಆಪುಂಡು. A P J Abdul Kalam ಏಪಲ ಪನ್ಪೇರು ನಮ್ಮ ಯುತ್ ಯುವ ಸಮಾಜ ಮಿತ್ತು ಬರೋಡು, ಈ ಯುವ ಸಮಾಜ ನಮ್ಮಡ ಮಿತ್ತು ಬರೋಡು. A P J Abdul Kalam ಒರಿ ಪತ್ರಕರ್ತೆ ಪೋದು ಕೇನುವೆ, ಎ ಪಿ ಜೆ ಅಬ್ದುಲ್ ಕಲಾಮೆರೆ ಈ ಏಪಲ ಪನ್ಪಾರ ಎರಡು ಸಾವಿರದ ಇಪ್ಪತ್ತುಡು ಭಾರತ ದುಂಬರ್ಪುಣೊಂದು ಬಂದು ಪನ್ಪಾರು. ಎರಡು ಸಾವಿರದ ಇಪ್ಪತ್ತು ನಾನು ಐನಾಜಿ ವರ್ಷ ಮಾತ್ರ ಬಾಕಿ ಇಪ್ಪುನು. ಎರಡು ಸಾವಿರದ ಇಪ್ಪತ್ತು ನಿಜವಾದ ಭಾರತ ದುಂಬರ್ಪುಣ ಅಂದ್ಕೇನ್ವೇರು. ಆತನ A P J Abdul Kalam ಪನ್ಪೇರು ಎರಡು ಸಾವಿರದ ಇಪ್ಪತ್ತು ಭಾರತ ದುಂಬರ್ಪುಣ ಮನೆ ಎರಡು ಸಾವಿರದ ಇಪ್ಪತ್ತುಡೆ ದುಂಬರ್ಪುಣಂದ ಹತ್ತು ಆಯ್ತ ಅರ್ಥದಾದ ಗೊತ್ತುಂಡಾಗೇನ್ವೇರು. ಆಯ್ತ ಅರ್ಥದಾದ ಪನ್ನಾಗ ಇಪ್ಪತ್ತು ಇಪ್ಪತ್ತು ರಡ್ಡು ಇಪ್ಪತ್ತುಂಡುದುಲ. ಆಯ್ತ ಅರ್ಥ ಇಂಚಿನ ಮನ ಇರುವ ವರ್ಷದ ಜವನೆ ಇರುವ ವರ್ಷದ ಜವನ್ನಿ ಮಿತ್ತು ಬತ್ತನ ಯುವ ಸಮಾಜ ಮಿತ್ತು ಬತ್ತನ ಭಾರತ ಮಿತ್ತು ಬರ್ಪುಣ ಪನ್ಪಿನ ಪಾತ್ರ ಯುತ್ ಯುವ ಸಮಾಜ ಒಂಜಿ ಮಿತ್ತು ಬರ್ಪಿನ ಅಂಜಿ ಕೆಲಸ ಮಾಡಿ ವಾಜಪೇಯಿ ಪನ್ನೆಲಕ I T India tomorrow ಒಂದು ಪನ್ಪಿನ ಅಂಚಿತಿನ ಪಾತ್ರವನ್ನು ವಾಜಪೇಯಿ ಪನ್ನೊಂದುತ್ತೀರು. ಎಲ್ಲದ ಭಾರತ ಇಂಚಿನ ಅವೇ ನಮ್ಮ ಆಲೋಚನೆ ಮಲ್ಪನ ಒಂಜಿ ಮಲ್ಲ ಒಂಜಿ ಕಾರ್ಯಕ್ರಮ ನಿಗಲೇನು ಮಂದಾರು. ಒಂಜಿ ಭ್ರಷ್ಟಾಚಾರದ ಪ್ರಪಂಚೋಡಿ ನಮ್ಮ ಬದುಕೊಂದಿಲ್ಲ. ನಮಕ್ ಆಧ್ಯಾತ್ಮಿಕವಾದ ಭ್ರಷ್ಟಾಚಾರ, ರಾಜಕೀಯವಾದ ಭ್ರಷ್ಟಾಚಾರ, ಸಾಮಾಜಿಕವಾದ ಭ್ರಷ್ಟಾಚಾರ, ಒಂಜಿ ಭ್ರಷ್ಟಾಚಾರದ ಪ್ರಪಂಚೋಡು ನಮ್ಮ ಇನಿ ಬದುಕೊಂದಿಲ್ಲ. ನಮಕ್ ಆ ಸ್ವಚ್ಛ ಸಮಾಜದ ಪರಿಕಲ್ಪನೆ ನಂಕಿಜ್ಜಿ ಬಾರಿ ಬೇಜಾರು ಕೊರ್ಪಿನ ತುಲಿ ಒಂಜಿ ಇಂಚ ಪೊಂಜ ಮೂಜಿನಾಲ್ ತಿಂಗಳು ದುಂಬು ಯಾನೊಂಜಿ ಪ್ಲೇಸ್ ಪನ್ಪುಜಾನ್ ಒಂಜಿ ಕಡೆಗೆ ಯಾನ್ ಆಶೀರ್ವಚನ ಪೋಯೆ. ರಾತ್ರಿ ಮಸ್ತ್ ರಾತ್ರಿ ಆತನ ಒಂಜಿ ಪದ್ರಾಡು ಒಂಜಿ ಗಂಟೆ ಪೊರ್ತಾತ್ನ ಯಾನ್ ಬನ್ನಾಗ ಎಂಕ್ ಮಸ್ತ್ ತೀರೊಂದು ಇಜ್ಜಾಂಡ್ ಯಾನ್ ಗಾಡಿದ ಸೀಟನ್ನು ಪೂರ ಯಾನ್ ಬೆಂಡ್ ಮಲ್ತದ ಜೆತುದುತ್ತೆ ಲೈಟ್ ತೆಕ್ಕಾದ ಯಾನ್ ಪೋಂದು ಪುನಗ ಏನನ್ ತೂತು ಜೇರಗುಲು ಅವಳು ಮಧ್ಯಡು ಉಂತಾಯರು ಸೆಕ್ಯೂರಿಟಿ ರಾತ್ರಿ ರಾತ್ರಿ ಉಂತಾದ ಏನ ಡ್ರೈವರ್ನ ಉರ್ಪು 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 వంಡೇರು ಪರ್ತೇನ ತುವಾರೆ ಮೇ ಉರ್ತೆ ಉರ್ತದಾಯ ಬೊಕ ಎದುರು ಬುಡಿಯರೆ ಪೋಯೇರಿ ಯಾನ್ ಅದ ಮುಟ್ಟಲ್ಲ ತೂಜಿ ಆಗಲೇ ಗೊತ್ತುಜ್ಜಿ ಯಾನ್ ಸ್ವಾಮೀಜಿ ಯಾನ್ ಪೋಯೆ ಪೋದಾಯಿ ಬೊಕ್ಕ ಯಾನ್ ಡ್ರೈವರ್ಡ ಕೇಂಡೆ ಅಂದ ಮರ ನೀನು ಉರ್ಪರೆ ವಂಡೇರ್ ಮರ ಈ ಪರ್ತನ ದಾದ ಕೆಂಡೆ ಆಗ ಇಜ್ಜಿ ಸ್ವಾಮಿಲೆ ಯಾನ್ ಪರ್ತಿ ಬೊಕ್ಕ ಎಕ್ಕಡ ಮರ ಉರ್ಪರೆವನ್ನ ವಾಸನೆ ಬತ್ತಂದ ದಾದ ಕೆಂಡೆ ಅವು ಎನ್ನತ್ತು ಸ್ವಾಮಿಲೆ ಅವು ಆಯೆ ಬರ್ತೀನಿ ವಂಡೇರ್ ಆಲೋಚನೆ ಇಂಚಿನ ಸಮಾಜ ನಾವು ಬದುಕೊಂದಿಲ್ಲ. ಒಂದು ಏನು ಹಾತಿನ ಘಟನೆ ಇಂಚಿನ ಸಮಾಜ ನಾವು ಬದುಕೊಂದಿಲ್ಲ. ಬಾರಿ ಬೇಜಾರು ಕೊರ್ಪಿನಂಚಿತ್ತಿನ ಒಂಜಿ ವಿಚಾರಗಳು ಕೆಲವು ಉದೇ ನಮ್ಮ ಜೋಕುಲೆಗ್ ಬರೋಂಜಿ ಎಡ್ಡೆ ಪನೋಡು ಪನ್ಪಿನ ಕೆಲಸ ಮನ್ಪೋ ನಮ್ಮ ಜೋಕುಲೆಗ್ ಪನೋಡು ಅಂಡ ನಮ್ಮ ಅಪ್ಪೆಮ್ಮೆ ಸರಿ ಅವಳು. ಇನಿ ಜೋಕುಲು ನಮನ್ ತೂದು ಕಲ್ಪುವ ನಮಡ ಸಂಸ್ಕೃತಿ ಇತ್ತು ನನ್ನ ಜೋಕುಲು ಬದಲಾಪ. ಇನಿ ತುಲೆ ಕುಟುಂಬ ವ್ಯವಸ್ಥೆ ಹಾಳಾತನ. ಇನಿ ಅಪ್ಪೆಮ್ಮೆನೆ ಏತ್ ಡೈವರ್ಸ್ ಲಾ ಒಂದಿಲ್ಲ. ಇನಿ ಅಪ್ಪೆಮ್ಮೆ ಒಂಜಿ ಒಂಜಿ ಕನನೆ ಬಿಡದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇಜ್ಜಿ. ದುಮ್ಮು ತುಲೆ ನಮನ ಕಾಲದ ಮೇರಡ ಮೇರ್ನ ಗೊತ್ತು ಜಂಚಿನ ಅಂದ್ ಮೇರಡಕ್ಕೇನ್ಲಿ ದುಮ್ಮು ಎಂಕಲ್ ನೆಟ್ ಪೂರ ಇತ್ತು. ಮದ್ಮ್ಯಾನಾಗ ಪೊಣ್ಣು ತೂಪಿನ ಕ್ರಮ ಇಜ್ಜಿ. ಪೊನ್ನಾಯೆ ಮದ್ಮೆದ ಒಂದೇಟ ಹಾಲ್ಡೇ ತೂಪಿನಿ ಇರೆ ತೂತಾರ ನಿಜ ಅದೇ ಹಾ ಮೇರ್ಲ ತೂತಿಜಿಯರಿಗೆ ಆಯ್ ಮದ್ಮೆದ ಹಾಲ್ಡೇ ತೂಪಿನಿ ಪೊಣ್ಣು ದುಂಬು ಅಮ್ಮೇರ್ ಬಂದ್ಪೇರು ನಮ್ಮ ಮೊಲೇನ್ ಮದ್ಮೆ ಆವಡು ಬಂಡು ದಾಯ ಮದ್ಮೆ ಆಪೆ ಒಂಜಿ ಡೈವರ್ಸ್ ಲಜ್ಜಿ ತುಲೆ ಇನಿ ಒಂಜಿ ದುಂಬೆ ಆಪುಣಿ ಇನಿ ಪೊದು ಎಂಚ ಆಪಿನ ತುಲೆ ಫಸ್ಟ್ ಪೂರ ಮೊಬೈಲ್ ಲೆಡ್ ಆಪಿನಿ, ಫೇಸ್ಬುಕ್ ಆಪಿನಿ, ಚಾಟಿಂಗ್ ಐಡ್ ಬೊಕ್ಕ ಡೇಟಿಂಗ್, ಐಡ್ ಬೊಕ್ಕ wedding, ಬೊಕ್ಕ ಫೈಟಿಂಗ್, ಮುಗ್ಗಿನ್ ಕಲಾಸ್. ಒಂಜಿ ವಾ ಪರಿಸ್ಥಿತಿ ನಮ್ಮ ಬದುಕೊಂದಿಲ್ಲ ತುಲೆ. ನಮ್ಮ ಉನೇರು ಇಲ್ಲಾರ್ದೆ ಒಂಜಿ ಎಡ್ಡೆ ಸಂಸ್ಕೃತಿ ಸಂಸ್ಕಾರನು ಕೊರ್ಪಿನ ಅಂಚಿತ್ತಿನ ಕೆಲಸ ಮನ್ಪ್ಲೆ. ಏನ್ ಈತೆ ಪನ್ಪಿನ ನನ್ನ ಹೆಚ್ಚ ಪಾತೆರು ಅಂದೆ ಪನ ಮಸ್ತ್ ಜನ ಪಾತೆರ್ಲ ಎಂಕಲ ಏನಿನ ಕಾರ್ಯಕ್ರಮ ಬರ್ಪಿನ ಆಗ್ತದೆ ನನ್ನ ಕ್ಷೇತ್ರಡು ಮರಣ ಆಜಿ ದಿನ ತಿಂಜ ಅಷ್ಟಮಂಗಲ ಪ್ರಶ್ನೆ ಒಂದುಂಡು. ಯಾನಿನ ಈ ಕಾರ್ಯಕ್ರಮ ಗಾತ್ರ ಅವೇನು ಉಂತಾದ ಯಾನ್ ಬೇಗ ಮುಗೀತದ ಬರ್ತೀನಿ. ಯಾನೆಂದ ನಿಗುಲ್ ಬರ ಪೊರ್ತುಡು ಸುರುಮಲ್ಪುವಾರನೆ ಎಂದೆ ಯಾನ್ ಯಾನೇ ಒಂತೆ ಬೇಗ ಬೈದಿ ನಿಗುಲಂತೆ ಲೇಟ್ ಬರ್ತೀನಿ ತೋಜು ನಿಂಗೆ ತೂವರೆ ಬೋಂಡ ನಂಡ ಏನಾರ ಏನಲ್ಲ ಇಪ್ಪಾಡು ಏನು ಒಂಜಿ ಸಹೋದರತೆ ಪ್ರೀತಿನ ಮಾಡ ಇಪ್ಪಾಡು ಜೋಕುಲೆ ಕೊಂಜೆಡ್ಡೆ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ. ಜೋಕುಲು ನಿಗುಲು ಈತ ಎಡೆಡ್ಡೆ ಜೋಕುಲು ಉಲ್ಲಾರ ನಿಗುಲು ಶಾಲೆ ಕಲ್ತದ ನಿಗುಲು ದಾದ ಮಲ್ಪುನು ಒಂಜಾತ್ ಡಿಗ್ರಿ ಮಲ್ತಿನ ಪಲೆ ದಾಲ ಪ್ರಯೋಜನ ಬರ್ಪುಜಿ. ನಿಗುಲು ಸುರೂಟು ನಿಗಲ ಅಪ್ಪೆಮ್ಮ ಅಂತೂಲೆ ನಿಗುಲು ಅಪ್ಪೆಮ್ಮನ ಸೇವೆ ಮನ್ಪ್ಲೆ. ಯಾನ್ ಏಪಲ ಪನೊಂದುಪ್ಪೆ ಇನಿ ಏರ್ನ ಅಪ್ಪೆಮ್ಮೆ ಜೀವಂತ ಉಲ್ಲೇರು ಅಗುಲು ಕೋಟ್ಯಾಧಿಪತಿನ ಅಗುಲು ಕೋಟ್ಯಾಧಿಪತಿ ಪನ ದುಡ್ಡುಡತ್ತು ಏರೆಗ ಆರೋಗ್ಯ ಉಂಡಾಯ ಲಕ್ಷಾಧಿಪತಿ. ಇನಿ ನಮ್ಮ ಮಲ್ಲ ಡಿಗ್ರಿ ದೆತ್ತೊಂದು ಮಲ್ಪುಂದಾದ ಮಲ ಮಲ್ಲ ಇತ್ತು ಡಿಗ್ರಿ ಈತು ಕೋಟಿ ಕಾಸು ಮಲ್ತದ ಅಪ್ಪೆಮ್ಮ ಅನ್ಕೊಂಡು ವೃದ್ಧಾಶ್ರಮ ಮಾಡ್ಬಾರ್ದು ನಂಚಿತಿನ ಬೇಲೆ ಮಲ್ಪುಂದಮ್ಮ ನಾಚಿಕೆ ಕೊಟ್ಟಂಚಿನ ವಿಷಯ ಅವ್ವತ್ತು ಪೊಪ್ಪಮ್ಮನ್ ತೂಪಿನ ಕೆಲಸ ಮಲ್ಪೆ ನಂಕ್ ಅಗುಲು ಸಾಕಾರ ಮಂದಿರು ಎಜುಕೇಶನ್ ಕೊಡ್ತೇರು ನಂಕ್ ಈತ ಮಲ್ಲ ಮಲ್ದೇರು ಅಂಚಿತ್ತಿನ ಒಂಜಿ ಪಪ್ಪಮ್ಮನ ತೂಪಿನ ಕೆಲಸ ಮಲ್ಪಲೆ ಪಂಡಿ ಈ ಸೌಹಾರ್ದ ಸಂಗಮ ಎಡ್ಡೆ ಆವಡು. ಏನ್ ಏಪಲ ಉಲ್ಲೆ ನಿಗಲ್ಡೊಪ್ಪ ಏನ ಏಪಲ ಇತ್ತನೆ ಬರ್ಪೆ ದೇವರ ಎಡ್ಡೆ ಮನ್ ಪಡ್ಪದ ಏನ ಪಾತಿರನು ಕೃಷ್ಣಾರ್ಪಣ ಮಲ್ಪೆ ಕೃಷ್ಣಾರ್ಪಣ.